ನಮಸ್ಕಾರ ವೀಕ್ಷಕರೇ, siri__kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಬಿ ರೆಸಾರ್ಟ್ ಆಗಿರೋ ಬಿಗ್ ಬಾಸ್ ಮನೆ ಅಂತೂ ಇವತ್ತು ರಣರಂಗ ಆಗೋದಂತೂ ಗ್ಯಾರಂಟಿ. ಯಾಕಂದರೆ ಉಗ್ರ ಮಂಜು ಅವರು ಇವತ್ತು ಉಗ್ರಾವತಾರನೇ ತಾಳಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ರಾತ್ರಿ ಕೂಡ ರೆಸ್ಟ್ ಮಾಡೋಂಗಿಲ್ಲ ಇವರು. ಎಲ್ಲ ಥರದ ಸೌಕರ್ಯಗಳನ್ನು ಒದಗಿಸ್ಬೇಕಂತ ಬಿಗ್ ಬಾಸ್ ಅವರೇ ಹೇಳ್ಬಿಟ್ಟಿದ್ದಾರೆ. ಸಿಬ್ಬಂದಿ ವರ್ಗದವರಾಗಿರೋ ಈ ಭವ್ಯ ಅವ್ರ ತಂಡದವರು ತುಂಬ ಟಯರ್ಡ್ ಆಗಿರ್ತಾರೆ. ನಿನ್ನೆ ಬಟ್ಟೆ ಎಲ್ಲ ಒಗೆದು ಅವರಿಗೆಲ್ಲ ಅಡುಗೆ ಮಾಡಿಟ್ಟು ಅವರಿಗೆಲ್ಲ ಸೇವೆಗಳನ್ನ ಒದಗಿಸಿರ್ತಾರೆ. ಅವರು ತುಂಬ ಟಯರ್ಡ್ ಆಗಿರ್ತಾರೆ. ರಾತ್ರಿ ಆದರೂ ಮಲಗ್ಬೋದು ಅಂತ ಅಂದ್ಕೊಂಡಿದ್ರು. ಆದರೆ ಬಿಗ್ ಬಾಸ್ ಇವತ್ತೊಂದು ಟ್ವಿಸ್ಟ್ ಕೊಟ್ಟು ರಾತ್ರಿ ಕೂಡ ಅಂಗಡಿ ಮುಚ್ಚಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಚೈತ್ರ ಕುಂದಾಪುರ ಅವರು ರಜತ್ ಮೇಲೆ ಪರ್ಸನಲ್ ರಿವೆಂಜ್ ತಗೊತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಬಟ್ಟೆ ಒಗೆಯೋದಾಗಿರಲಿ, ನೀರು ಚೆಲ್ಲೋದು, ಬ್ರೆಡ್ನ ಅವ್ರ ಮುಖಕ್ಕೆ ಎಸೆಯೋದು, ಈ ಥರ ಎಲ್ಲ ಮಾಡಿ ಅವರು ತಮ್ಮ ಸೇಡನ್ನು ತೀರಿಸ್ಕೊತಿದ್ದಾರೆ. ಅಷ್ಟೇ ಅಲ್ಲದೆ ಉಗ್ರ ಮಂಜು ಅವರು ಕೂಡ ಉಗ್ರಾವತಾರ ತಾಳಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ಸಂಚಿಕೆಯಲ್ಲಿ ತ್ರಿವಿಕ್ರಮ್ಗೂ ಮತ್ತು ಮಂಜು ಅವ್ರಿಗೂ ಕೈ ಕೈ ಮಿಲಾಯಿಸುವಷ್ಟು ಜಗಳ ಆಗುತ್ತೆ. ಅಷ್ಟಲ್ಲದೆ ಇವತ್ತು ರಾತ್ರಿ ಕೂಡ ಮಲ್ಗೋಕ್ಕೆ ಸರಿಯಾಗಿ ಬಿಡಲ್ಲ ಇವರು. ಎಲ್ಲರನ್ನೂ ಎಬ್ಬಿಸಿ ಬೆಡ್ ಕ್ಲೀನ್ ಮಾಡಿರಿ, ಬೆಡ್ಶೀಟ್ ಮಡ್ಚಿಡ್ರಿ ಅಂತೆಲ್ಲ ಕ್ವಾಟ್ಲೆ ಕೊಡ್ತಿದ್ದಾರೆ. ಐಶ್ವರ್ಯ ಅವರು ನನಗೆ ಹೆಡ್ ಮಸಾಜ್ ಬೇಕು ಅಂತ ಕೇಳ್ತಾರೆ. ಚೈತ್ರ ಅವರಂತೂ ನನ್ನ ಬೆಡ್ ಕ್ಲೀನ್ ಇಲ್ಲ, ಅದು ಕ್ಲೀನ್ ಇಲ್ಲ ಅಂತ ಸಿಕ್ಕಾಪಟ್ಟೆ ಕೂಗಾಡೋದು ಹಾರಾಡೋದು ಮಾಡ್ತಿದ್ದಾರೆ. ನಿನ್ನೆ ಟಾಸ್ಕಲ್ಲಿ ಮೋಕ್ಷಿತಾ ಅವರು ತುಂಬ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಅವ್ರು ಎಷ್ಟೇ ಕ್ವಾಟ್ಲೆ ಕೊಟ್ರೂ ಮೋಕ್ಷಿತಾ ಅವರು ನಗ್ನಗ್ತಾನೆ ನಿಭಾಯಿಸಿದ್ರು ಅಂತಲೇ ಹೇಳ್ಬೋದು. ಧನರಾಜ್ ಅವರು ತುಂಬಾ ಕಾಮಿಡಿ ಮಾಡಿದ್ರು ಅಡುಗೆ ಮನೆಯಲ್ಲಿ. ಆಮ್ಲೆಟ್ ತಿನ್ನೋದು, ಚಿಕನ್ ತಿಂದುಬಿಟ್ಟು ಮತ್ತೆ ತಪ್ಪಾಯ್ತಂತ ದೇವ್ರ ಹತ್ರ ಹೋಗಿ ಕ್ಷಮೆ ಕೇಳೋದಾಗಿರಲಿ, ತುಂಬಾ ಕಾಮಿಡಿಯಾಗಿ ಚೆನ್ನಾಗಿ ಮಾಡಿದರು ಧನರಾಜ್ ಅವರು. ಮಂಗಳವಾರ ಮತ್ತು ಬುಧವಾರ ಬಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ I drama ನಡೆದೋಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.